ಇದ್ದಾರೆ ಅವರು ಒಂದೊಂದು ಒಂದೊಂದು. ನಿಮ್ಮ ಒಂದು ವೇಳೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾರು? ಬಿಜೆಪಿದವ್ರು ಹೇಳ್ತಾರೆ, ನಮಗ ಆ MP ಹೇಳಿಕೆಗೆ ಏನೂ ಸಂಬಂಧ ಇಲ್ಲ. ಸಂಬಂಧ ಹೆಂಗಿರಲ್ಲ? ಟಿಕೆಟ್ ಕೊಟ್ಟವ್ರು ಯಾರು? ಆರಿಸ್ ತಂದವ್ರು ಯಾರು? ಬಿ ಫಾರ್ಮ್ ಕೊಟ್ಟವ್ರು ಯಾರು? ಇಷ್ಟೆಲ್ಲ ನೀವು ಮಾಡಿಸಿ ಅವನ ಬಾಯಿಂದ ಹೇಳಿಸಿ ಇವತ್ತು ನಮಗೆ ಸಂಬಂಧ ಇಲ್ಲ ಅಂತ ಹೇಳೋದು ಅಂದ್ರೆ ಪ್ರಯತ್ನ ಮಾಡೋದು, ನೋಡಪ್ಪ ನೀ ಹಿಂಗೆ ಹೇಳಂತ. ಒಂದು ಕಡೆ ಅವನಿಗೆ ಹೇಳ್ಸಕ್ ಹೇಳೋದು, ಅವನಿಗೆ ಚಿಗುಟಿ ನೀ ಹೇಳಂತ ಹೇಳೋದು, ನಮಗೆಲ್ಲ ಸಮಾಧಾನ ಮಾಡೋದು, ಏ ನಾ ಅದು ಹೇಳಿಲ್ಲ, ಅವ್ನು ಸುಮ್ಮನೆ ಹಂಗೆ ಒದರ್ತಾನಂತ ಹೇಳೋದು. ಅಂದ್ರೆ ನೋಡಿ ಎಷ್ಟು ಆಳವಾಗಿ ಬಿಜೆಪಿ ಮತ್ತು RSS ನಿಮ್ಮನ್ನ ತುಳಿಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದೆ. ಇದರಿಂದ ಬರೇ ಯಾರಿಗೋ ರಿಸರ್ವೇಶನ್ ಅದ ಅವರಿಗೆ ಲಾಭ ಅಲ್ಲ, ಇದು ಪ್ರಜಾಪ್ರಭುತ್ವ ಅಂದ್ರೆ ಎಲ್ಲರಿಗೆ ಲಾಭ, ಸಂವಿಧಾನ ಎಲ್ಲರಿಗೆ ಲಾಭ. ಅದಕ್ಕೆ ನೀವು ಗಟ್ಟಿಯಾಗಿ ನಿಲ್ಲತಕ್ಕಂಥದ್ದು ನಿಮ್ಮ ಕೆಲಸ. ಅದಕ್ಕಾಗಿ ನಾನು ನಿಮಗೆ ಹೇಳ್ತೇನೆ, ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಪಾರ್ಟಿಗೆ ಆರಿಸಿ ತರಬೇಕು ಮತ್ತು ಕಾಂಗ್ರೆಸ್ ಪಾರ್ಟಿ ಆರಿಸಿ ಬಂದರೆ ಇದು ನಮ್ಮ ಗ್ಯಾರಂಟಿಗಳೇನಿವೆ, ನಾನು ಈಗಾಗಲೇ ಹೇಳಿದ್ದೀನಿ, ಆ ಗ್ಯಾರಂಟಿಗಳನ್ನು ನಿಮಗೆ ಕೊಡಿಸ್ತಕ್ಕಂಥದ್ದು ನಾವು ಪ್ರಯತ್ನ ಮಾಡ್ತೇವೆ. ಮತ್ತು ಅದು ಅಲ್ಲದೆ ಹೆಣ್ಣು ಮಕ್ಕಳ ಬಗ್ಗೆ ಈಗಾಗಲೇ ನಾವು ಅನೇಕ ಕಾರ್ಯಕ್ರಮಗಳು ಹಾಕಿದ್ದೇವೆ. ಮುಂದೂ ಕೂಡ ಈ ಕಾರ್ಯಕ್ರಮ ಇನ್ನೂ ನೆನೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೇವೆ. ಅದು ಅಲ್ಲದೆ ನಮ್ಮ ಈ ಒಂದು ಇದರಲ್ಲಿ ಇದು ಅಲ್ಲದೆ ಇನ್ನೂ ಕೆಲವು ವಿಶೇಷವಾದಂಥದ್ದು ಕಾರ್ಯಕ್ರಮ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಹೆಲ್ತ್ನಲ್ಲಿ. ಈಗಾಗಲೇ ಗುಲ್ಬರ್ಗಾದಲ್ಲಿ ಹೆಲ್ತ್ ಸ್ಕೀಮ್ಗಳು ಬಹಳ ಜೋರಾಗಿ ನಡೆದಿದೆ. ಈಗಾಗಲೇ ಇಲ್ಲಿ ಎಜುಕೇಷನ್ನಲ್ಲೂ ಕೂಡ ಇವತ್ತಿನ ದಿವಸ ಈ ಪೂರ್ತಿ ಕೆಲಸ ನಾವು ಮಾಡ್ತಾ ಇದ್ದೇವೆ. ಅಂದರೆ ಎಜುಕೇಶನ್ ಆಯಿತು, ಹೆಲ್ತ್ ಆಯಿತು, ಇದಕ್ಕೆ ಇಂಪಾರ್ಟೆನ್ಸ್ ನಾವು ಕೊಟ್ಟು, ಮಹತ್ವ ಕೊಟ್ಟು ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ನಾವು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಾಗ ಈಗಾಗಲೇ ನಾನು ಕೆಲವು ಮಾತನ್ನು ನಿಮ್ಗೆ ಹೇಳಿದ್ದೇನೆ. ಇವತ್ತು ಮಹಿಳೆಯರಂದ್ರೆ ಅರ್ಧದಷ್ಟು ಜನ, ಇನ್ನೂ ಅರ್ಧದಷ್ಟು, ಇನ್ನೂ ಒಂದು ಪಾಯಿಂಟ್ ಹೆಚ್ಚಿಗೆ ಇದ್ದಾರೆ ಹೊರತು ಕಮ್ಮಿ ಇಲ್ಲ. ಮಹಿಳಾ ಶಕ್ತಿ ಏನಿದೆ, ಈ ನಿಮ್ಮ ಮನೆಯಲ್ಲಿ ಒಬ್ಬ ಹೆಣ್ಮಗಳು ಎಜುಕೇಟೆಡ್ ಆದರೆ, ಸುಶಿಕ್ಷಿತ ಆದರೆ, ಶಿಕ್ಷಣ ಪಡೆದ್ರೆ ಪೂರ್ತಿ ಮನೆ ಅದರಿಂದ ಉದ್ಧಾರ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಹೆಣ್ಣು ಮಕ್ಕಳಿಗೆ ನೀವು ಓದಿಸ್ಬೇಕು. ಹೆಣ್ಣು ಮಕ್ಕಳಿಗೆ ನೀವು ಮನೆ ಅಧಿಕಾರ ಅಂತೂ ಕೊಡ್ತೀರಿ.